ಬೆಂಗಳೂರು ನಗರದಲ್ಲಿ ತಮಗೆ ಗೊತ್ತಿದೆ, ತಾವು ಬೆಂಗಳೂರು ಶಾಸಕರು. ಬೆಂಗಳೂರು ನಗರದಲ್ಲಿ ಹಿಂದೆ ಭೂಮಿಗೆ ಚಿನ್ನದ ಬೆಲೆ ಅಂತ ಇದ್ರು, ಇವತ್ತು ಚಿನ್ನದ ಬೆಲೆಕ್ಕಿಂತ ದಾಟ್ಕೊಂಡು ಹೋಗ್ತಾ ಇದೆ. ಸುಮಾರು ಏನಾಗ್ತಾ ಇದೆ, ಒಂದು 2 ಎಕರೆ ಖರಾಬ್ ಲ್ಯಾಂಡ್ ಇತ್ತು, ಈ ಸರ್ವೆ ನಂಬರ್ ತೆಗೆದು ಇದ್ರನ್ನ ಲೇಔಟ್ ಮಾಡ್ತಾರೆ, ಈ ನಂಬರ್ನ ಹಾಕಿ ರಿಜಿಸ್ಟರ್ ಮಾಡ್ತಾರೆ. ಪಾಪ ಅಮಾಯಕರು, ಗೊತ್ತಾಗಲ್ಲ ಅವ್ರಿಗೇನಾಗತ್ತೆ. ಕಾಂಪೌಂಡ್ ಹಾಕಿದ್ದಾರೆ, ಫೆನ್ಸಿಂಗ್ ಹಾಕಿದ್ದಾರೆ, BBMP ಖಾತೆ ಇದೆ, ರಿಜಿಸ್ಟರ್ ಆಗತ್ತೆ. ಆಮೇಲೆ ಮತ್ತೆ ಅದನ್ನ ಬಂದು ನೋಡಿದ್ರೆ ಸರ್ಕಾರದ್ದು. ದಯವಿಟ್ಟು ನಾನು ತಮ್ಗೊಂದು ಸಲಹೆ ಕೊಡ್ತೀನಿ, ಇಡೀ Bengaluru ward wise revenue records ಇಟ್ಕೊಂಡು ಫಸ್ಟ್ ಎಲ್ಲೆಲ್ಲಿದೆ ಗೌರ್ಮೆಂಟ್ ಲ್ಯಾಂಡು, ಅದು ರಾಜಕಾಲುವೆ ಇರ್ಬೋದು, ಗುಂಡ್ತೋಪು ಕಾಲುವೆ ಎಲ್ಲ ತೆಗೆದುಬಿಟ್ಟು ಫಸ್ಟ್ ಒಂದು ಬೌಂಡ್ರಿ ಫಿಕ್ಸ್ ಮಾಡಿಬಿಡ್ರಿ. ಒತ್ತುವರಿ ಎಷ್ಟಿದೆ, ಯಾರ್ಯಾರು, ಆಮೇಲೆ ಒಂದು ಯಾರ್ಯಾರು ಸರ್ಕಾರದ ಜಮೀನನ್ನ ಖರಾಬ್ ಲ್ಯಾಂಡ್ನ ಒತ್ತುವರಿ ಮಾಡೋ ಸಣ್ಣ ಪುಟ್ಟವ್ರು ಯಾರೂ ಇಲ್ಲ.
ಮುನಿರತ್ನವರೇ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಅದಕ್ಕೆ ಸಂಬಂಧಪಟ್ಟ ದಯವಿಟ್ಟು ಈ ಕೆರೆ ಸ್ವರೂಪ ಕಳ್ಕೊಳ್ದೆ ಕೊಡುವಂಥದ್ದು.
ಇದ್ರ ಬಗ್ಗೆ ಬುಕ್ ಒಂದು ಕೊಡಿ, ನೀವು ಅರ್ಜಿ ಕೊಡು, ಮಾತಾಡುವ.
ಆಮೇಲೆ ಬೆಂಗಳೂರು ನಗರನ ಫಸ್ಟ್ ಸರ್ಕಾರಿ ಆಸ್ತಿನ ಬಂದೋಬಸ್ತ್ ಮಾಡಿ ಅದಕ್ಕೊಂದು ಫೆನ್ಸ್ ಮಾಡಿಸ್ಕೊಡ್ರಿ.
ಸಿಮೆಂಟ್ ಮಂಜು.